ನಮಸ್ಕಾರ. ನಾಡಿನ ಸಮಸ್ತ ಜನತೆಗೆ ಶ್ರೀರಾಮನವಮಿಯ ಶುಭಾಶಯಗಳು. ಮರ್ಯಾದಾ ಪುರುಷೋತ್ತಮ, ಆದರ್ಶ ಪ್ರಜಾಪಾಲಕ ಪ್ರಭು ಶ್ರೀರಾಮಚಂದ್ರನು ಅವತರಿಸಿದ ಪವಿತ್ರ ದಿನವೇ ಶ್ರೀರಾಮನವಮಿ. ಈ ವರ್ಷದ ಶ್ರೀರಾಮನವಮಿ ಎಲ್ಲ ಭಾರತೀಯರಿಗೂ ಅತ್ಯಂತ ವಿಶೇಷವಾದ ದಿನ. ಯಾಕಪ್ಪ ಅಂದರೆ 500 ವರ್ಷಗಳ ವನವಾಸದ ನಂತರ ಪ್ರಭು ಶ್ರೀರಾಮಚಂದ್ರ ಈಗ ತನ್ನ ಜನ್ಮಭೂಮಿ ಅಯೋಧ್ಯೆಯಲ್ಲಿ ತನ್ನ ಭವ್ಯವಾದ ಮಂದಿರದಲ್ಲಿ ನೆಲೆಸಿದ್ದಾನೆ. ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯಲ್ಲಿ ನಿರ್ಮಾಣವಾಗಿರುವುದು ಸಾಮಾನ್ಯ ರಾಮ ಮಂದಿರ ಅಲ್ಲ, ಅದು ಭಾರತದ ರಾಷ್ಟ್ರಮಂದಿರ, ಅದು ಭಾರತೀಯರ ಹೃದಯ ಮಂದಿರ, ಅದು ಸನಾತನ ಧರ್ಮದ ಆತ್ಮ ಮಂದಿರ. ರಾಮೋ ವಿಗ್ರಹವಾನ್ ಧರ್ಮ ಅನ್ನೋ ಮಾತಿದೆ. ಅಂದರೆ ಶ್ರೀರಾಮ ಎಲ್ಲ ಸದ್ಗುಣಗಳ, ಎಲ್ಲ ಆದರ್ಶಗಳ ಸಾಕಾರ ಮೂರ್ತಿ ಅಂತ ಅರ್ಥ. ನಾವು ಜೀವನದಲ್ಲಿ ನಮ್ಮ ಹೆತ್ತ ತಂದೆ ತಾಯಂದಿರ ಜೊತೆ, ಒಡ ಹುಟ್ಟಿದ ಅಣ್ಣ ತಮ್ಮಂದಿರ ಜೊತೆ, ಪತ್ನಿಯ ಜೊತೆ, ಮಕ್ಕಳ ಜೊತೆ, ಬಂಧು ಬಳಗದ ಜೊತೆ, ಸ್ನೇಹಿತರ ಜೊತೆ, ದೇಶ ಆಳುವ ದೊರೆಗಳು ಪ್ರಜೆಗಳ ಜೊತೆ ಹೇಗೆ ನಡೆದುಕೊಳ್ಳಬೇಕು ಎನ್ನೋದಕ್ಕೆ ಶ್ರೀರಾಮನೇ ಆದರ್ಶ. ಧರ್ಮ ವಿರೋಧಿಗಳ ಕುತಂತ್ರದಿಂದ ಪ್ರಭು ಶ್ರೀರಾಮ 500 ವರ್ಷಗಳ ಕಾಲ ಒಂದು ಸಣ್ಣ ಟೆಂಟ್ನಲ್ಲಿ ವನವಾಸ ಅನುಭವಿಸಬೇಕಾಯಿತು. ಆದರೆ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರ ಪ್ರಯತ್ನದಿಂದ ಪ್ರಭು ಶ್ರೀರಾಮನ 500 ವರ್ಷಗಳ ವನವಾಸಕ್ಕೆ ಈಗ ಮುಕ್ತಿ ಸಿಕ್ಕಿದೆ. ಶ್ರೀರಾಮ ಜನ್ಮಭೂಮಿಯಲ್ಲಿ ಭವ್ಯ ರಾಮ ಮಂದಿರ ನಿರ್ಮಾಣವಾಗಿದೆ. ಇದು 500 ವರ್ಷಗಳ ಹೋರಾಟದ ಫಲ. ಬಹುಶಃ ಇಡೀ ಜಗತ್ತಿನ ಇತಿಹಾಸದಲ್ಲಿ ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಈ ಮಟ್ಟದ ನಿರಂತರ ವಿರೋಧ, ಹೋರಾಟ, ತ್ಯಾಗ, ಬಲಿದಾನ ಎಲ್ಲಿಯೂ ಕೂಡ ನಡೆದಿಲ್ಲ. ಶ್ರೀರಾಮನಂತಹ ಆದರ್ಶಗಳ ಸಾಕಾರ ಮೂರ್ತಿಯು ಜಗತ್ತಿನ ಯಾವ ಇತಿಹಾಸವನ್ನು ಕೆದಕಿ ನೋಡಿದರೂ ಸಿಗೋದಿಲ್ಲ. ನಾವು ಭಾರತದ ಯಾವುದೇ ಹಳ್ಳಿಗೆ ಹೋದರೂ ಅಲ್ಲಿ ರಾಮನ ಹೆಸರಿನ ವ್ಯಕ್ತಿ ಇದ್ದೇ ಇರ್ತಾರೆ. ಶ್ರೀರಾಮ ಹಾಗೂ ರಾಮಾಯಣಕ್ಕೆ ಸಂಬಂಧಿಸಿದ ಹೆಸರಿನ ಕೆರೆ, ದೇವಸ್ಥಾನ, ರಸ್ತೆ ಇದ್ದೇ ಇರ್ತದೆ. ಅದೆಷ್ಟೋ ಹಳ್ಳಿಗಳಲ್ಲಿ, ಊರುಗಳಲ್ಲಿ ಜನರು ರಾಮ ಇಲ್ಲಿಗೂ ಬಂದಿದ್ದ, ರಾಮ ಸೀತೆ ವನವಾಸದಲ್ಲಿ ನಮ್ಮ ಊರಿನಲ್ಲಿ ಉಳಿದುಕೊಂಡಿದ್ದರು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಹೀಗೆ ಜನರ ಹೃದಯದಲ್ಲಿ ವಿರಾಜಮಾನವಾಗಿರುವ ಶ್ರೀರಾಮನಿಗೆ ಆತನ ಜನ್ಮಭೂಮಿಯಲ್ಲೇ ಭವ್ಯವಾದ ದೇವಸ್ಥಾನವನ್ನು ನಿರ್ಮಿಸಬೇಕು ಅಂತ ಶತಕೋಟಿ ಭಾರತೀಯರ ಕನಸು ಪ್ರಧಾನಿ ಮೋದಿ ಅವರಿಂದ ಈಡೇರಿದೆ.
ಪ್ರಧಾನಿ ಮೋದಿಯವರು ಕಳೆದ 10 ವರ್ಷಗಳಲ್ಲಿ ಕೋಟ್ಯಾಂತರ ಬಡವರನ್ನು ಬಡತನದಿಂದ ಮೇಲಕ್ಕೆತ್ತುವಂಥ ಕೆಲಸ ಮಾಡಿದ್ದಾರೆ. ದೇಶದುದ್ದಕ್ಕೂ ಸಾಲು ಸಾಲು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಅದರ ಜೊತೆ ಜೊತೆಗೆ ಹಿಂದೂ ಧರ್ಮದ ಪುಣ್ಯಕ್ಷೇತ್ರಗಳ ಅಭಿವೃದ್ಧಿಯನ್ನು ಕೂಡ ಮಾಡಿದ್ದಾರೆ. ಮೋದಿಯವರದು ಪರಂಪರೆಯ ತಳಹದಿಯಲ್ಲಿ ನವಭಾರತವನ್ನು ಕಟ್ಟುವ ಪ್ರಯತ್ನ. ಬೇರೆ ದೇಶಗಳಲ್ಲಿ ಅಭಿವೃದ್ಧಿ ಅಂದರೆ ಕೇವಲ ನಗರೀಕರಣ ಅಥವಾ ಕೈಗಾರೀಕರಣ. ಆದರೆ ನಮ್ಮ ಭಾರತದಲ್ಲಿ ಆಗಲ್ಲ. ನಮ್ಮ ಅಭಿವೃದ್ಧಿಯ ಕಲ್ಪನೆಯೇ ಬೇರೆ. ನಮ್ಮ ಸನಾತನ ಧರ್ಮವೇ ನಮ್ಮ ದೇಶದ ಆತ್ಮ. ಸ್ವಾಮಿ ವಿವೇಕಾನಂದರು ಹೇಳಿದಂತೆ ಭಾರತದ ಆತ್ಮ ತನ್ನ ಧರ್ಮದಲ್ಲಿ ಅಡಗಿದೆ. The soul of India lies within its religion. ಇಲ್ಲಿ ಎಷ್ಟೇ ಅಭಿವೃದ್ಧಿ, ಆಧುನಿಕತೆ ಬಂದರೂ ಕೂಡ ಹಿಂದೂ ಧರ್ಮ, ಸನಾತನ ಸಂಸ್ಕೃತಿ, ಪರಂಪರೆಯ ಮುಂದುವರಿಕೆ ಇಲ್ಲದೆ ಅಭಿವೃದ್ಧಿ ಅರ್ಥ ಕಳೆದುಕೊಳ್ತದೆ. ಮೋದಿ ಅವರು ಹೇಳಿದಂತೆ ಶ್ರೀರಾಮ ನಮ್ಮ ದೇಹದ ಸಾಕ್ಷಿ ಪ್ರಜ್ಞೆ. Rama is our national consciousness. ಪ್ರಧಾನಿ ನರೇಂದ್ರ ಮೋದಿ ಅವರು ಈಗ ವಿಕಸಿತ ಭಾರತ ನಿರ್ಮಿಸುವ ಸಂಕಲ್ಪದೊಂದಿಗೆ ಮುನ್ನಡೀತಾ ಇದ್ದಾರೆ. ಇದು ರಾಮರಾಜ್ಯದ ಪರಿಕಲ್ಪನೆಯನ್ನು ಸಾಕಾರಗೊಳಿಸುವಂಥ ದಿಟ್ಟ ಹೆಜ್ಜೆ. ಶ್ರೀರಾಮನ ಆಡಳಿತದ ಆದರ್ಶಗಳನ್ನೇ ಪ್ರಧಾನಿ ಮೋದಿಯವರು ಕೂಡ ತಮ್ಮ ಆಡಳಿತದ ಮಾದರಿಯಾಗಿ ಇಟ್ಕೊಂಡಿದ್ದಾರೆ. ಇದೇ ಕಾರಣಕ್ಕೆ ಕಳೆದ 10 ವರ್ಷಗಳಲ್ಲಿ ಭಾರತದ ಅಚ್ಚರಿ ಎನಿಸುವ ಮಟ್ಟಿಗೆ ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಾ ಇದೆ. ಇಡೀ ವಿಶ್ವದಲ್ಲಿ ಭಾರತದ ಗೌರವ ಹೆಚ್ಚುತ್ತಾ ಇದೆ. ಧರ್ಮ ರಕ್ಷಕ, ಸಕಲ ಸದ್ಗುಣ ಸಂಪನ್ನನಾದ ಪ್ರಭು ಶ್ರೀರಾಮಚಂದ್ರನ ಜೀವನವೇ ನಮಗೆ ರಾಮ ಮಾರ್ಗ, ರಾಮ ದೀಕ್ಷೆಯೇ ನಮಗೆ ಶ್ರೀರಾಮ ರಕ್ಷೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶ್ರೀರಾಮನವಮಿಯ ಶುಭಾಶಯಗಳು. ಜೈ ಶ್ರೀರಾಮ್.